ಮಕರಂದ ಮಾಡುವುದು ಹೂವಿನ ಧರ್ಮ, ಮಕರಂದವನ್ನು ಮಾಡುವುದು ಹೂವಿನ ಧರ್ಮ, ಆ ಮಕರಂದವನ್ನ ಮಧುವನ್ನಾಗಿ ಮಾಡುವುದು ದುಂಬಿಯ ಧರ್ಮ. ಹಾಲು ಕರೆಯುವುದು ಹಸುವಿನ ಧರ್ಮ, ಆ ಹಾಲನ್ನ ಕರೆದು ಮೊಸರು ಮಜ್ಜಿಗೆ ಬೆಣ್ಣೆ ಮಾಡುವುದು ಮನುಷ್ಯನ ಧರ್ಮ. ಆ ಮನುಷ್ಯ ಆ ಮಾನವನನ್ನ ಮಹಾದೇವನನ್ನಾಗಿ ಮಾಡುವ ಧರ್ಮ ಯಾವುದಾದ್ರೂ ಇದ್ರೆ ಅದು ನಿಜ ಗುರುವಿನ ಧರ್ಮ, ನಿಜ ಗುರುವಿನ ಧರ್ಮ, ನಿಜ ಗುರುವಿನ ಧರ್ಮ. ಇವತ್ತು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವ ತ್ರಿವಿಧ ದಾಸೋಹ ಮೂರ್ತಿ ನಡೆದಾಡುವ ದೇವರು ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಕರ್ತೃಗದ್ದಿಗೆಗೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ಈ ಸುಂದರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನನ್ನ ಗುರುಗಳಾದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನತಮಸ್ತಕಗಳನ್ನು ಸಲ್ಲಿಸಿ ದಿವ್ಯ ಉಪಸ್ಥಿತಿಯನ್ನು ವಹಿಸಿರುವಂತಹ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ಶರಣಗಳನ್ನು ಸಮರ್ಪಿಸಿ, ಎಲ್ಲ ವಿದ್ಯಾರ್ಥಿಗಳೇ, ಬಹಳ ಹೆಮ್ಮೆ ಇದೆ, ಖುಷಿ ಇದೆ ನನಗೆ. ಏನು ಅಂತಂದ್ರೆ, ನಿಮ್ಮ ಹಾಗೆ ನಾನು ಈ ಮಠದ ವಿದ್ಯಾರ್ಥಿ. ಈ ಮಠದ ವಿದ್ಯಾರ್ಥಿ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಇದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಹಳ್ಳಿಗಾಡಲ್ಲಿ ಹುಟ್ಟಿ ಹಳ್ಳಿಗಾಡಲ್ಲಿ ಬೆಳೆದು ಒಂದಿಷ್ಟು ವಿದ್ಯಾರ್ಥಿಯನ್ನು ಮಾಡಿ ಏನಾದ್ರೂ ಒಂದಿಷ್ಟು ಈ ವೇದಿಕೆ ಮೇಲೆ ನಿಂತಿದ್ದೀವಿ ಅನ್ನೋದಕ್ಕೆ ಕಾರಣ ಯಾರು ಅಂತಂದ್ರೆ ನಮ್ಮ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದ ಅಂತ ನನ್ನ ಭಾವನೆ. ನಾನು ಈ ವೇದಿಕೆಯಲ್ಲಿ ಮಾತಾಡಬೇಕು ಅಂತ ಬಂದಿಲ್ಲ. ಪರಮ ಪೂಜ್ಯರ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಅವರ ಆಶೀರ್ವಾದದಿಂದಲೇ ಬೆಳಿಬೇಕು ಅಂತಕ್ಕಂಥ ಭಾವನೆಯಿಂದ ನಾನು ಇಲ್ಲಿಗೆ ಬಂದೆ. ಆದ್ರೆ ಗುರುಗಳ ಅಪ್ಪಣೆ ಮಾಡಿದ ಹಾಗೆ ಎರಡು ಮಾತನ್ನು ಮಾತಾಡುವುದು. ನೀವೆಲ್ಲ ವಿದ್ಯಾರ್ಥಿಗಳು ಕೂತಿದ್ದೀರಿ, ಮುಂದಿನ ಜೀವನದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಒಂದು ಸಣ್ಣ ಮಾತು ನೆನಪಿರ್ಲಿ, ಸೀಸರ್ನ ಕಾಲದಲ್ಲಿ ಎಲ್ಲಾ ಮಾರ್ಗಗಳು ರೋಮನಗರ ಕಡೆ ಮುಖ ಮಾಡ್ತಿದ್ವು. ಕೃಷ್ಣದೇವರಾಯನ ಕಾಲದಲ್ಲಿ ಎಲ್ಲಾ ಮಾರ್ಗಗಳು ಯಾವ ಕಡೆಗೆ ಮುಖ ಮಾಡ್ತಿದ್ವು? ವಿಜಯನಗರ ಸಾಮ್ರಾಜ್ಯದ ಕಡೆಗೆ ಮುಖ ಮಾಡ್ತಿದ್ವು. 12ನೇ ಶತಮಾನದಲ್ಲಿ ಜಾತಿ ವಿಜಾತಿಯನ್ನು ಹೊಡೆದೋಡಿಸಿ ಇವರು ಎಲ್ಲರೂ ನಮ್ಮ ಮನೆಯ ಮಕ್ಕಳೆಂದು ಸಮಾನತೆಯನ್ನು ತೋರಿದಂತ ಎಲ್ಲಾ ಮಾರ್ಗಗಳು ಎಲ್ಲಿ ಕಡೆ ಮುಖ ಮಾಡ್ತಿದ್ವು ಅಂದ್ರೆ ಬಸವ ಕಲ್ಯಾಣದ ಕಡೆ ಮುಖ ಮಾಡ್ತಿದ್ವು. ಆದ್ರೆ 21ನೇ ಶತಮಾನದಲ್ಲಿ ಜಾತಿ ವಿಜಾತಿಯನ್ನು ಹೊಡೆದೋಡಿಸಿ ತ್ರಿವಿಧ ದಾಸೋಹಕ್ಕೆ ಅತ್ಯಂತ ಶ್ರೇಷ್ಠವಾದ ಪದಕ್ಕೆ ಅತ್ಯಂತ ಬೆಲೆಯನ್ನ ತಂದುಕೊಟ್ಟಂತದ್ದು ಅನ್ನ, ಅರಿವು, ಆಶ್ರಯ ಇವೆಲ್ಲವನ್ನು ಮೀರಿ ಇಡೀ ಜಗತ್ತೇ ಯಾವುದ್ರ ಕಡೆ ಮುಖ ಮಾಡಿದೆ ಅಂತಂದ್ರೆ ನಮಗೂ ನಿಮ್ಗೆಲ್ಲರಿಗೂ ಹೆಮ್ಮೆ ಅನ್ನಿಸುವ ಪದ ಯಾವ್ದು ಅಂತಂದ್ರೆ ಅದು ಸಿದ್ಧಗಂಗಾ ಕಡೆ ಮುಖ ಮಾಡಿತ್ತು. ಎಲ್ಲಾ ಮಾರ್ಗಗಳು ಸಿದ್ಧಗಂಗಾ ಕಡೆ ಮುಖ ಮಾಡಿತ್ತು. ನಿಮಗೆಲ್ಲರಿಗೂ ಸಣ್ಣದಾದಂತಹ ಒಂದು ಪ್ರಶ್ನೆ ಇದೆ. ಯಾಕೆ ನೆನಪು ಮಾಡಿಕೊಡ್ತಿದ್ದೀನಿ ಅಂತಂದ್ರೆ ನಾವೆಲ್ಲ ಇದೇ ಜಾಗದಲ್ಲಿ ಕುಳಿತು ಪ್ರಾರ್ಥನೆಯನ್ನು ಮಾಡಿ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳಿಂದ ಎರಡು ವಧೆಯನ್ನು ತಿಂದು ವಿದ್ಯಾಭ್ಯಾಸ ಮಾಡಿ ಬೆಳೆದಂತವ್ರು ನಾವೆಲ್ಲ. ಎರಡು ಮಾತು ಏನು ಅಂತಂದ್ರೆ ನಿಮಗೆಲ್ಲ ಪ್ರಶ್ನೆ, ಈ ಜೀವನ ಮೂರಕ್ಷರದಲ್ಲಿ ಹುಟ್ಟಿ ಮೂರಕ್ಷರದಲ್ಲೇ ಸಾಯ್ತದೆ. ಎಷ್ಟಕ್ಷರ? ಮೂರಕ್ಷರದಲ್ಲಿ ಹುಟ್ಟಿ ಮೂರಕ್ಷರದಲ್ಲೇ ಸಾಯ್ತದೆ. ಎಲ್ಲರಿಗೂ ಪ್ರಶ್ನೆ, ಹುಟ್ಟಿದ ತಕ್ಷಣ ಏನಂತ ಕರೀತಾರೆ? ಜನನ. ಎಷ್ಟಕ್ಷರ? ಜನನ ಅನ್ನೋದು ಎಷ್ಟಕ್ಷರ? ಜನನ ಆದ್ಮೇಲೆ ನೋಡಿ ಎಂತ ಉತ್ತರ ಕೊಟ್ಟಿದ್ದೀವಿ ನೀವೆಲ್ಲ. ಜನನ ಆದ್ಮೇಲೆ ಮರಣ ಅಂತಂದ್ರೆ ನೀವ್ಯಾರು ಪ್ರಾರ್ಥನೆನೇ ಮಾಡೋಂಗಿಲ್ಲ, ನೀವ್ಯಾರು ಈ ಜಾಗದಲ್ಲಿ ಕೂಡ್ತಾನೆ ಇರ್ಲಿಲ್ಲ. ನಿಮ್ಮನ್ನೆಲ್ಲ ಏನಂತ ಕರೆಯೋರು ಅವಾಗ? ಅರ್ಥ ಆಯ್ತು ಅಂತ ಅನಿಸ್ತದೆ. ಜನನ ಆದ್ಮೇಲೆ ನಿಮಗೆ ನಮ್ಮ ಮನೆ ಒಳಗಿಂತ ಒಂದು ಹುಟ್ಟಿದೆ ಅಂತ ಹೇಳ್ತಾರೆ. ಯಾವುದು? ಒಂದು ಹುಡುಗ, ಇಲ್ಲ ಅಂದ್ರೆ ಎಷ್ಟಕ್ಷರ?